ನಮ್ಮ ಶೈವ ಮನೋಹರ ಗಣಪತಿ ಮಾಡ್ತಾರಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ. MG ರೋಡಲ್ಲಿದೆ, ಜೈನ್ ಟೆಂಪಲ್ ಇದೆಯಲ್ಲ, ಅದ್ರ ಬ್ಯಾಕ್ ಸೈಡ್ ಇದೆ. ಬನ್ನಿ ಹೋಗ್ತಾ ಇದೀವಿ, ಮುಂದೆ ನೋಡೋಣ ಹೇಗಿದೆ ಅಂತ. ನೋಡಿ, ಇಲ್ಲಿಂದ ಮುಂದೆ ಹೋಗಬೇಕು. ಜೈನ್ ಟೆಂಪಲ್ ಹಿಂಭಾಗ. ಇಲ್ಲೇ ಗಣಪತಿ ಎಲ್ಲ ಮಾಡೋದು. ಬನ್ನಿ ಮುಂದೆ ಹೋಗೋಣ. ಹಾಂ, ಸಾಕಲ್ಲ?
8 ಫೀಟ್ ಇದೆಲ್ಲ.
ಇದು ಇನ್ನೂ ಡ್ರೈ ಆಗ್ಬೇಕಾದನಾ?
ಹಾಂ, ಇನ್ನೊಂದು 4 ದಿನ ಡ್ರೈ ಆಗೋಕ್ಕೆ.
ಹಾಂ ಹಾಂ ಏನು?
ಫುಲ್ ಕಂಪ್ಲೀಟು. ಒಡವೆ ಬಂದಿಲ್ಲ, ಇದಕ್ಕೆ ಒಡವೆ ಹಾಕಬೇಕು.
ಹಾಂ ಹಾಂ.
ಎಲ್ಲ ಸ್ಟೋನ್.
ನನ್ನ ಸ್ನೇಹಿತ ಆದಂಥ ಮನು. ಹಾಯ್ ಮನು.
ಹಾಂ ಮಗ, ಇದು ಪಂಚಮುಖಿ ಗಣಪತಿ. ಹಾಂ, ಪಂಚಮುಖಿ ಗಣಪತಿ ರೆಡಿ ಮಾಡ್ತಾ ಇದೀವಿ ಈಗ.
ಪಂಚಮುಖಿ, ಓಕೆ. ಹಾಂ ಹಾಂ ಮನು,
ಕಳ್ಳಂಬೆಳ್ಳಕ್ಕೆ, ಕಳ್ಳಂಬೆಳ್ಳ ಕಳ್ಳಂಬೆಳ್ಳ ಕಳ್ಳಂಬೆಳ್ಳದವ್ರು ಆರ್ಡರ್ ಕೊಟ್ಟಿದ್ದಾರೆ, ಇದನ್ನ ರೆಡಿ ಮಾಡ್ತಾ ಇದ್ದೀವಿ.
ಎಲ್ಲಿ? ಕಳ್ಳಂಬೆಳ್ಳ. ಹಾಂ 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 ಮನು, ಎಲ್ಲ ಪರಿಸರ ಸ್ನೇಹಿ ಮಣ್ಣೆ ಅಲ್ವಾ ಇದು?
ಎಲ್ಲ ಫುಲ್ ಎಕೋ ಫ್ರೆಂಡ್ಲಿ ಗಣಪತಿ, ಪೂರ್ತಿ ಎಲ್ಲ ಎಕೋ ಫ್ರೆಂಡ್ಲಿ ಇದೆ.
ಹಾಂ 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 ಮನು.
ಒಳಗಡೆ ಪೇಪರ್ ಸ್ಮ್ಯಾಶು ಮತ್ತು ಬಾಂಬೆ ಕ್ಲೇ
ಹಾಂ ಹಾಂ, ಬರೀ ಆರ್ಡ್ರ್ ಬರೋದು ಮಾತ್ರ ಮಾಡಿಕೊಡ್ತೀರಾ?
ಆರ್ಡ್ರ್ ಕೊಟ್ಟು ಬರೀ ಅಷ್ಟೇ ಅಷ್ಟೇ, ಬರೀ ಆರ್ಡ್ರ್ ಇರುತ್ತೆ. ಅಂದರೆ ಸ್ಪೇರ್ ಮಾಡಿರ್ತೀವಿ, ಬಟ್ ಸ್ಪೇರ್ಗಳು ಬುಕ್ ಅಲ್ಲಿ ಬುಕ್ ಆಗೋಗಿದೆ ಸ್ಪೇರ್ಗಳು.
ಹಾಂ ಮನು. ಹಾಂ ಹಾಂ, ಅದೇ ಅದೇ. ಹಾಂ ಮನು, ಬೇರೆ ಈಗ ಚಿಕ್ಕ ಚಿಕ್ಕ ಗಣಪತಿಗಳು ಕೇಳ್ತಾರಲ್ಲ, ಅವ್ರಿಗೆ ಏನಾರು ಸಿಗುತ್ತಾ ನಿಮ್ಮಲ್ಲಿ?
ಹಾಂ, ಇಲ್ಲ, ಚಿಕ್ಕ ಚಿಕ್ಕದು ಮೊದಲು ಮಾಡ್ತಾ ಇದ್ವಿ.
ಹಾಂ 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 ಮನು,
ಈಗ ಸ್ವಲ್ಪ ಈ ವರ್ಷನೇ ಸ್ಟಾಪ್ ಮಾಡಿ ಚಿಕ್ಕ ಚಿಕ್ಕದು ಮಾಡ್ತಾ ಇಲ್ಲ, ಚಿಕ್ಕ ಚಿಕ್ಕದು ಮಾಡ್ತಾ ಇಲ್ಲ.
ಚಿಕ್ಕ ಚಿಕ್ಕದಿಲ್ಲ, ದೊಡ್ಡ ದೊಡ್ಡ ಏನು ನಿಮಗೆ ರೆಗ್ಯುಲರ್ ಆಗಿ ಆರ್ಡ್ರ್ ಕೊಡ್ತಾರೋ ಅವ್ರಿಗೆ ಮಾಡಿಕೊಡ್ತೀರಾ?
ಹಾಂ ಹಾಂ, ಹೌದು, ಅವ್ರುಗಳು ಮಾತ್ರ ಇದು ಮಾಡ್ತಾ ಇದ್ದೀವಿ.
ಅಂದರೆ ಇನ್ನೊಂದು ಅದನ್ನು ಅಷ್ಟೇ, ತುಂಬ ಫಿನಿಶಿಂಗ್ ಎಲ್ಲ ಕೊಡೋದ್ರಿಂದ ಜಾಸ್ತಿ ಒಪ್ಕೊಳಕ್ಕಾಗಲ್ಲ ಅಲ್ವಾ?
ಹೌದು ಹೌದು, ಅದು
ವರ್ಷಕ್ಕೆ ಎಷ್ಟು ಮಾಡ್ತೀಯ ಮನು ನಿನ್ನ ಅಂದಾಜು ಮೇಲೆ?
ಈಗ ಗಣಪತಿ ಟೈಮಲ್ಲಿ 16ರಿಂದ 20 ದೊಡ್ಡವು ಬರ್ತೀವಿ.
ಈ ಥರ ದೊಡ್ಡ ಸೈಜು ಒಂದು 20 ಮಾಡ್ತೀರಾ?
20 ಗಣಪತಿ ಲಾಸ್ಟು 16ರಿಂದ 20.
ಹಾಂ ಮನು.
ಚಿಕ್ಕ ಚಿಕ್ಕವು ಹೋದ ವರ್ಷ ಎಲ್ಲ 30.
ಹಾಂ
ಅಂದರೆ ಕಸ್ಟಮೈಸ್ ಕೇಳ್ತಿದ್ರು ಮತ್ತು ಫಿನಿಶಿಂಗು ಎಲ್ಲ ಏನಿದೆ ಔಟ್ಪುಟ್.
ಹಾಂ, ಫಿನಿಶಿಂಗ್ ಕೇಳ್ತಾರೆ.
ಅದಕ್ಕೆ ಮಾಮೂಲಿ ಡೈಗಳು ಯೂಸ್ ಮಾಡೋದಾಗಿದ್ರೆ ಹೆಂಗೆ ಬೇಕಾದ್ರೆ ಮಾಡ್ಬೋದಿತ್ತು.
ಹಾಂ ಮನು. ಹಾಂ ಮನು. ಹಾಂ ಮನು.
ಎಲ್ಲ ಮ್ಯಾನ್ಯುವಲ್ ಇದು ಮಾಡೋದ್ರಿಂದ ಚಿಕ್ಕ ಚಿಕ್ಕವೆಲ್ಲ ಮೈನ್ಯೂಟ್ ವರ್ಕ್ಗಳು ಸಿಕ್ಕಾಪಟ್ಟೆ.
ಹಾಂ, ಅದೇ ಅದೇ. ಹಾಂ, ಈಗ ಅಂದರೆ ಈ ಥರ ಫಿನಿಶಿಂಗ್ ಕೊಡೋಕ್ಕಾಗಲ್ಲ ಅವರು.
ಈಗ ನಾವು ಡೈ ವರ್ಕ್ ಮಾಡ್ಕೊಂಡಿದ್ದೀವಿ. ಇಲ್ಲ ಇಲ್ಲ ಇಲ್ಲ, ಈಗ ಹಾಂ ಹಾಂ ಹಾಂ,
ಇದು ಫುಲ್ಲು ನೈಸ್ ಫಿನಿಶಿಂಗು ಮತ್ತು ವರ್ಕ್ ಎಲ್ಲ ಈ ಡಿಸೈನ್ಸ್ ಎಲ್ಲ ಕೊಡೋಕ್ಕಾಗಲ್ಲ ಅಲ್ವಾ?
ಹೌದೌದು, ಇದು ನಾವು ಡೈ ಮಾಡ್ಕೊಂಡಿದ್ದೀವಿ.
ಹಾಂ ಮನು. ಹಾಂ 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 ಹಾಂ, ಓಕೆ.
ಅಂದರೆ ನಮ್ಮದೇ ಓನು, ನಾನೇ ನಮ್ಮ ಫಸ್ಟ್ ವರ್ಕ್ ಮಾಡಿ.
ಹಾಂ ಮನು.
ಏನಕ್ಕೆ ಮೇಯ್ನ್ ನಮಗೆ ಟೈಮ್ ಹಿಡಿದ್ರೆ ಕಿರೀಟ ಮತ್ತು ಕಣ್ಗಳು, ಕಿರೀಟ ಮತ್ತು ಕಣ್ಗಳು ಮಾಡಿ ಡೈ ಮಾಡ್ಕೊಂಡ್ಬಿಟ್ಟಿರ್ತೀವಿ.
ಹಾಂ, ಕಿರೀಟಕ್ಕೆ ಮಾತ್ರ ಡೈ ಮಾಡ್ಕೊಂಡಿರ್ತೀರಾ? ಹಾಂ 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 ಮನು.
ಇದು ಈಗ ಒಂದು 2 ವರ್ಷದಿಂದ ಮಾಡ್ತಾ ಇದೀವಿ ಅಷ್ಟೇ. ಯಾಕಂದ್ರೆ ಅಷ್ಟಕ್ಕೂ ಕೂತ್ಕೊಳ್ಳೋಕ್ಕಾಗಲ್ಲ.
ಹಾಂ ಮನು, ಅದೇ ಅದೇ.
ಹಂಗೆ ಮಾಡಿದ್ರೆ ಒಂದು ಗಣಪತಿ ರೆಡಿ ಆಗೋಕ್ಕೆ ಮಿನಿಮಮ್ ಅಂದರೆ 3-4 ದಿವಸ ಬೇಕಾಗುತ್ತೆ.
ಹಾಂ ಹಾಂ, ಓಕೆ ಓಕೆ ಓಕೆ.
ಇದು ಕರೆಕ್ಟ್ ಈ ಲೆವೆಲ್ಗೆ ಇದು 2 ದಿವಸ ಸಾಕು, ಈ ಲೆವೆಲ್ಗೆ ಎತ್ಕೋಬೋದು ಗಣಪತಿ.
ಹಾಂ ಮನು.
ಅಂದರೆ ಏನು ಈ ಮೇಯ್ನ್ ವರ್ಕು ಕಿರೀಟ ಡಿಸೈನ್ಸು, ಕಣ್ಗಳು, ನಮ್ಗೆ ಅವೆರಡೇ ಮೇಯ್ನ್.
ಹಾಂ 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 ಹಾಂ, ಓಕೆ.
ಇನ್ನು ಮಿಕ್ಕಿದ್ದು ಇಲ್ಲಿ ನೋಡ್ತಿದ್ದೀರಲ್ಲ.
ಹಾಂ ಹಾಂ, ಅದೇ ಕಣ್ಣು ಅಂದರೆ ಮೇಯ್ನ್ ಕಣ್ಣೇ ಬೇಕಾಗಿರೋದಲ್ವಾ?
ಹೌದೌದು ಹೌದೌದು, ಈಗ ಇಲ್ಲಿಂದ ನಮ್ಗೆ ಎಷ್ಟು ಬೇಕೋ ಎತ್ಕೊಂಡಿರ್ತೀವಿ.
ಕಣ್ಣು ಒಳ್ಳೆ ಲುಕ್ ಆಗಿರಬೇಕು ಗಣಪತಿಗೆ. ಹಾಂ ಮನು.
ಇದನ್ನ ನಾವೇನು ಮಾಡಿ ನೆಕ್ಸ್ಟ್ ಈಗ ಇದು ನೋಡ್ತಾ ಇದೀರಲ್ಲ, ಹಿಂಗೆ ಆಲ್ಟ್ರ್ ಮಾಡ್ಕೊತೀವಿ.
ಹಾಂ ಹಾಂ ಹಾಂ, ಓಕೆ ಓಕೆ.
ಈಗ ಈ ಬಾಡಿಗೆ ಈ ಫೇಸ್ಗೆ ಈ ಫೀಲ್ ಕೊಡಬೇಕು
ಹಾಂ ಮನು, ಅಂದರೆ ನೀವು ಬೇರೆದಂದರೆ ಡೈ ಅಂದರೆ ರೆಡಿ ಇರುತ್ತೆ, ಹಾಕ್ಬಿಟ್ಟು ಇದನ್ನು ಜಾಯಿನ್ ಮಾಡ್ತಾರೆ ಅಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ. ಹಾಂ ಹಾಂ, ಜಾಯಿನ್ ಮಾಡ್ತಾರೆ ಅಷ್ಟೇ.
ನೀವು ಮಾಡ್ತಿರೋದು ಈಗ ಅದು ನಿಮ್ಗೆ ಯಾವ ಆಕಾರ ಬೇಕೋ ಆ ಥರ ಯಾವ ಸೈಜ್ ಬೇಕೋ ಆ ಬಾಡಿಗೆ ಮಾಡ್ತಾ ಇದೆಯಾ?
ಹಾಂ ಹೌದು, ಸೈಜ್ ಬೇಕು. ಹೌದು, ಈಗ ಈ ಬಾಡಿಗೆ ಇಟ್ಕೊಂಡ್ರೆ ಈ ಫೀಲ್ ಬೇಕು ಫೇಸಿಗೆ ಅಂದ್ರೆ ಈಗ ನಾವು ಇಲ್ಲಿ ಫೇಸಸ್ ಇಲ್ಲಿ ಫೀಲ್ ಚೇಂಜ್ ಮಾಡ್ಕೊತೀವಿ.
ಹಾಂ ಮನು. ಹಾಂ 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 ಓಕೆ ಓಕೆ ಓಕೆ. ಹಾಂ ಮನು.
ಈ ಸ್ಮೈಲಿ ನೋಡಿ, ಇದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ.
ಹಾಂ ಮನು.
ಸ್ಮೈಲಿ ಫೇಸಸ್ ನಮ್ಗೆ ಇದನ್ನ ಆಲ್ಟ್ರ್ ಮಾಡಿ ಇದಕ್ಕೂ ಇದಕ್ಕೂ ನೋಡಿ ಡಿಫ್ರೆನ್ಸ್ ಇದೆ. ಆ ಬಾಡಿ ಲ್ಯಾಂಗ್ವೇಜಿಗೆ ಹೆಂಗೆ ಬೇಕು ಆ ಫೀಲ್ ನಾನು ಕೊಡ್ತೀನಿ.
ಓಕೆ ಓಕೆ. ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಕೆಲವರೆಲ್ಲ ಏನು ಮಾಡ್ತಾರೆ, ಈ ಬಾಡಿಗೆ ಎಲ್ಲ ಬಾಡಿಗೆ ಒಂದೇ ಫೇಸು,
ಅದು ಕ್ಲೈ ಡೈ ಇರೋ ಏನು ಮಾಡ್ತಾರೆ, ಒಂದೇ ಹಚ್ಚಿರುತ್ತೆ, ಅದನ್ನ ಹಾಕಿ ಹಾಕಿ ಕೊಡ್ತಾ ಇರ್ತಾರೆ.
ಒಂದೇ ಫೇಸ್ ಕೊಟ್ಬಿಡ್ತಾರೆ. ಹಾಂ ಹಾಂ, ಒಂದು ನಾವೇನು ಮಾಡ್ತೀವಿ, ಆ ಬಾಡಿ ಲ್ಯಾಂಗ್ವೇಜ್ ತಕ್ಕಂಗೆ ಫೀಲ್ ಕೊಡ್ತೀವಿ.
ಹಾಂ, ಅದೇ ಈಗ ಮಾಡಿ.
ಎಲ್ಲ ಗಣಪತಿಗಳು ಅಷ್ಟೇ, ಆ ಬಾಡಿ ಲ್ಯಾಂಗ್ವೇಜ್ ತಕ್ಕಂಗೆ ಫೀಲ್ಗಳಿದೆ, ಫೇಸ್ಗಳು ಚೇಂಜಸ್ ಇದೆ.
ಹಾಂ ಹಾಂ, ಸರಿ ಮನು. ಹಾಂ, ಅದು ನೋಡ್ರಿ ಏನು ಸೂಪರ್ ಆಗಿದೆ, ಸೂಪರ್ ಆಗಿದೆ ಅದು.
ಅದು ಸುಮ್ಮನೆ ಹಾಕಿದ್ದೀವಿ ಕರ್ನಾಟಕ, ಅದು ಚಂದ್ರನ ಮೇಲೆ ಇರೋದು, ಸುಮ್ಮನೆ ಕರ್ನಾಟಕ ಹಾಕಿ ಕೂರ್ಸಿದಾರೆ.
ಅದು ಏನು ಗಣೇಶ ಮನು? ಹಾಂ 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 ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಚೆನ್ನಾಗಿ, ತುಂಬ ಚೆನ್ನಾಗಿ.
ಅದು ಒಂಥರ ಲುಕ್ ಹಾಕಿ ಅದಕ್ಕೆ ಹಂಗೆ ಬಿಟ್ಟಿದ್ದಾರೆ. ಅದು ಸೈಡಿಂದ ನೋಡಿದ್ರೆ ಫುಲ್ ಕನ್ನಡಕ ಹಾಕೊಂಡು ನಗ್ನಗ್ತಾರಂಗೆ ಕಾಣುತ್ತೆ ಅದು.
ಹಾಂ ಮನು. ಅಲ್ವಾ, ಒಳ್ಳೆ ಆ ಥರ ಅದು ಸೊಳ್ಳು ಫೇಸ್ ಎಲ್ಲ ನೋಡ್ತಾರೆ, ಒಳ್ಳೆ ನೀವು ಹೇಳ್ದಂಗೆ ಗಣಪತಿ ನಗ್ತಾಯ್ತೇನೋ ಅನ್ನೋದು ಫೀಲ್ ಕಾಣುತ್ತಲ್ವಾ?
ಹಾಂ, ಸ್ಮೈಲಿ. ಹೌದು ಹೌದು ಹೌದು. ಈಗ ಆಲ್ಮೋಸ್ಟ್ ನನ್ನ ಹತ್ರ ಬರೀ ಆಲ್ಮೋಸ್ಟ್ ಸ್ಮೈಲಿ ಫೇಸಸ್ ಜಾಸ್ತಿ.
ಹಾಂ ಮನು.
ಈ ಮಾಮೂಲಿ ಕೆಲವರು ಗಣಪತಿ ಮಾಡ್ತಾರೆ, ಅದು ನಾವು ಇಟ್ಟಾಗ ಅದು ನೋಡಬೇಕು, ನಾವು ನಮ್ಮನ್ನು ನಕ್ಕಿದ್ರೆ ನಾವು ನಗ್ತಾ ಇರ್ತೀವಿ.
ಹಾಂ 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 ಹಾಂ, ಖಂಡಿತ. ಅಲ್ಲ, ನಾವು ನೋಡಿದ್ರೆ ಅದು ಒಂಥರ ಅಟ್ರಾಕ್ಟ್ ಆಗಿರಬೇಕು.
ಒಂದು ಪೂಜೆನೇ ಭಾವನೆ ಬರ್ಬೇಕದು ನಮಗೆ.
ಮತ್ತೆ ಇದಂದ್ರೆ ನೀವು ಯಾವ ಥರ ಬೇಕೋ ಆ ಥರ ಚೇಂಜ್ ಮಾಡಿ ಕಸ್ಟಮರ್ ಕೇಳ್ತಾರೆ, ಆ ಥರ ಮಾಡಿಕೊಡ್ತೀರಾ?
ಹೌದು ಹೌದು ಹೌದು, ಚೇಂಜ್ ಮಾಡ್ಕೊತಾ ಇರ್ತೀವಿ, ಚೇಂಜ್ ಮಾಡ್ಕೊತೀವಿ. ಹೌದು ಹೌದು, ಆ ಬಾಡಿ ನಂಗೆ ಫೀಲ್ ಕೊಟ್ಬಿಡ್ತೀವಿ. ಆ ಫೀಲ್ಗೂ ಪ್ರತಿಯೊಂದಕ್ಕೂ ಫೇಸ್ಗೂ ಚೇಂಜ್ ಮಾಡ್ತಿರ್ತೀವಿ.
ಗೊತ್ತಾಯ್ತು ಮನು.
ಆ ಬಾಡಿ ಲ್ಯಾಂಗ್ವೇಜ್ ತಕ್ಕಂಗೆ ಫೀಲ್ ಚೇಂಜ್ ಮಾಡ್ಕೊತೀವಿ ಅಷ್ಟೇ.
ಓಕೆ ಓಕೆ. ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಮನು.
ಯಾಕಂದ್ರೆ ಡೈ ಅಂದರೆ ಈಗ ಹೆಂಗಾಗ್ಬಿಟ್ಟಿದೆ.
ಅದೇ ಒಂದೇ ಡಿಸೈನ್ ಇರುತ್ತೆ, ಅದೇ ಥರ ಬರ್ತಾ ಇರುತ್ತೆ.
ಹಾಂ ಹಾಂ ಹಾಂ, ಆಮೇಲೆ ಹೆಂಗೆ ಒಂಚೂರು ಕಲ್ತ್ರೆ ನಾವು ಡೈ ಹೊಡೆದ್ಬಿಟ್ಟು ಇಕ್ತಾನೆ. ಬಟ್ ಆ ಫೀಲ್ ಕೊಡೋದು, ಆ ಫೀಲ್ ಚೇಂಜ್ ಮಾಡೋದಿದೆಯಲ್ಲ, ಅದು ಆರ್ಟಿಸ್ಟ್ ಕೈಲೇ ಆಗೋದು.
ಅದೇ ಅದೇ ಗೊತ್ತಾಯ್ತು. ಹಾಂ, ನಿಜ.
ಆ ಕೆಲಸ ಮಾಡ್ತಾ ಇದೀವಿ ಅಷ್ಟೇ.
ಹಾಂ, ಖಂಡಿತ. ಹಾಂ ಮನು.
ಈಗ ಎಷ್ಟು ಈಸಿ ಪಾರ್ಟ್ಗಳು ಮಾತ್ರ ಡೈ ಮಾಡ್ಕೊತೀವಿ ಅಷ್ಟೇ.
ಅಲ್ಲ ಮನು, ಈಗ ಮಾಡ್ತೀವಲ್ಲ, ಅಕಸ್ಮಾತ್ ಇದು ಡ್ಯಾಮೇಜ್ ಆಗೋದು ಏನೋ ಆ ಥರ ಆಗಲ್ವಾ ಈ ಥರ ಮಾಡೋದ್ರಿಂದ?
ಡ್ಯಾಮೇಜ್ಗಳು ಆಗುತ್ತೆ.
ಹಾಂ ಹಾಂ.
ಯಾವಾಗ ಅಂದರೆ ನಾವೀಗ ಇಷ್ಟು ವರ್ಕ್ ಮಾಡಿರ್ತೀವಿ, ಇದು ಗ್ಯಾಪ್ ಬಿಟ್ಬಿಡ್ತೀವಿ.
ಓಕೆ ಓಕೆ. ಹಾಂ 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 ಹಾಂ.
ಇದೇನಾಗುತ್ತೆ, ಇವತ್ತು ನಾಳೆ ಕೆಲಸ ಕೈ ಇಡಲ್ಲ, ಮುಗಿಸ್ಬಿಡ್ಬೇಕು ಅದನ್ನು.
ಓಕೆ, ಇವತ್ತೇ ಮುಗಿಸ್ಬಿಡ್ಬೇಕು ಅದನ್ನು. ಹಾಂ ಹಾಂ ಹಾಂ.
ನಾವೇನು ಅದ ಸೆಟ್ ಈಗ ಈ ಕ್ಲೇಗೆ ಆಪೋಸಿಟ್ ಕ್ಲೇ ಕಚ್ಚಲ್ಲ.
ನಾಳೆ ಮಾಡೋಕ್ಕೆ ಹೋದರೆ ಅದು ಸೆಟ್ ಆಗಲ್ಲ ನೀಟಾಗಿ.
ಅವಾಗ ಏನಾಗುತ್ತೆ, ಒದ್ದೆ ಬಟ್ಟೆಲ್ಲ ಹಾಕೊಂಡು ಬಿಟ್ಟಿರ್ತೀವಿ ಏನೇ ಆದ್ರೂ.
ಹಾಂ, ಗೊತ್ತಾಗುತ್ತೆ. ಓ, ಓಕೆ ಓಕೆ ಓಕೆ.
ಬಟ್ ಈ ಕ್ಲೇ ಸ್ವಲ್ಪ ಏನಾಗುತ್ತೆ, ಸಡನ್ ಡ್ರೈ ಬರ್ತಾ ಇದೆ.
ಹಾಂ ಮನು, ಗೊತ್ತಾಯ್ತು.
ಸೆತ್ಕೊಳ್ಳೋದ್ರಿಂದ ಸ್ವಲ್ಪ ಡ್ಯಾಮೇಜ್, ಆಮೇಲೆ ಎನಿ ಮೋರ್ ಡ್ಯಾಮೇಜ್ ಬಂದೇ ಬರುತ್ತೆ.
ಹಾಂ ಮನು. ಅದೇ ಅದೇ, ಸಣ್ಣ ಪುಟ್ಟ ಏನೂ ಮಾಡೋಕ್ಕಾಗಲ್ಲ.
ಕ್ರ್ಯಾಕ್ಗಳು ಬಂದು ಹಂಗೆ ಕ್ರ್ಯಾಕ್ ಅಲ್ಲ, ಹಂಗೂ ಕೆಲವ್ರು ಮಾಡ್ತಾರೆ, ಹುಲ್ ಕಟ್ಟಿ ಮಾಡ್ತಾರೆ, ಹುಲ್ ಕಟ್ಟಿ ಅವೆಲ್ಲ ಹಾಕಿ ತಾಟೆಲ್ಲ ಹಾಕಿರ್ತಾರೆ.
ಹಾಂ ಮನು. ಹಾಂ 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 ಹಾಂ. ಹಾಂ ಮನು.
ಆಮೇಲೆ ಅವ್ರದ್ದು ಈಗ ಹೆಂಗೆ ಫೀಲ್ ಆಗಿತ್ತು ಅಂದರೆ, ನಮ್ಮದು ಕ್ರ್ಯಾಕ್ಗಳು ಬರುತ್ತೆ, ಬಟ್ ನಾವೇನು ಫಿನಿಶಿಂಗ್ ಮಾಡ್ಕೊಂಡ್ರೆ ಇದು ಇನ್ನೊಬ್ಬ ಅದ್ರ ಮೇಲೆ ಹತ್ತಿ ನೀರು ಬಿದ್ದ ಮೇಲೆ ತುಳಿಬಾರ್ದು, ಅದ್ರ ಮುಳುಗ್ಸೋಕೆ ಟ್ರೈ ಮಾಡಬಾರ್ದು.
ಹಾಂ ಮನು. ಓಕೆ. ಮನು. ಅಲ್ಲ, ಆವಾಗ ಓಕೆ.
ಹಾಂ ಹಾಂ, ಅವರು ಆ ಥರ ಆಗುತ್ತೆ.
ಹಾಂ ಮನು.
ಆವಾಗ ಏನು ಮಾಡ್ತಾರೆ ಅವರು, ಏನು ಜಸ್ಟ್ ಏನು ಮಾಡ್ತಾರೆ, ಹುಲ್ಲು ಹಾಕಿ ಮಣ್ಣು ಬಂದು ಬಟ್ಟೆ ಹಾಕ್ಬಿಟ್ಟಿರ್ತಾರೆ.
ಹಾಂ ಹಾಂ ಮನು. ಹಾಂ ಮನು.
ಅವ್ರದ್ದು ಕ್ರ್ಯಾಕಲ್ಲಿ ಕಮ್ಮಿ ಬರುತ್ತೆ, ನಮ್ಮದು ಕ್ರ್ಯಾಕ್ ಜಾಸ್ತಿ ಬರುತ್ತೆ.
ಓಕೆ ಓಕೆ.
ಏನಕ್ಕೆ ಒಳಗಡೆ ಫುಲ್ ಟೊಳ್ಳಿರುತ್ತೆ.
ಹಾಂ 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 ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲಿ ನೋಡ್ಬೋದು ನೀವು, ಒಳಗೆ ಇದೆಲ್ಲ ಫುಲ್ ಏನಿದೆ ಟೊಳ್ಳು, ಅಪ್ ಟು ಇಲ್ಲಿವರೆಗೂ ಟೊಳ್ಳೆ ಬಂದ್ಬಿಡುತ್ತೆ ನಮ್ಮದು.
ಹಾಂ ಮನು.
ಇವಾಗ ಇಲ್ಲೇ ಇದೆ ಟೊಳ್ಳುಗಳಿದೆ ಪೂರ್ತಿ ಎಲ್ಲ.
ಹಾಂ, ಓಕೆ ಓಕೆ.
ಬಟ್ ನಾವೇನು ಮಾಡ್ತೀವಿ, ಈ ಥರ ದೊಡ್ಡದಾಗಿ ಬಂದಾಗ ಸ್ವಲ್ಪ ಮೊದಲಂದರೆ ರೀಪರ್ ಗೀಪರ್ ಹಾಕೊಂಡು ಕಟ್ತಿದ್ವಿ.
ಹಾಂ ಮನು. ಹಾಂ ಹಾಂ. ಓಕೆ.
ಈಗ ಅದೇ ಜಾಯಿನ್ ಮಾಡೋಕ್ಕಾಗ ಅದಕ್ಕೆ ಮಾಡಿ ರಾಡ್ ಹಾಕಿರ್ತೀವಿ, ಬಿಡ್ಬೇಕಾದ್ರೆ ಹೇಳಿರ್ತೀವಿ, ಬಿಟ್ಟ ಮೇಲೆ ಎತ್ಕೊಂಬಂದ್ಬಿಡ್ರಪ್ಪ ಪೀಠ ವಾಪಸ್ಸು ಅಂತ ಹೇಳಿ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಅದೇ ಅದೇ, ಗೊತ್ತಾಯ್ತು ಗೊತ್ತಾಯ್ತು.
ಆ ಥರ ಇದಾಗುತ್ತೆ.
ಹಾಂ ಮನು.
ಬಟ್ ನಾವು ಅದು ಕ್ಲಾತ್ ಯೂಸ್ ಮಾಡಲ್ಲ, ಹುಲ್ ಕಟ್ಟಲ್ಲ, ಹುಲ್ಲೇನು ಕಟ್ಟಲ್ಲ.
ಹಾಂ ಮನು.
ಅದು ಈಗ ಈ ಸಲ ವರ್ಷ ಪೂರ್ತಿ ವೆಯ್ಟ್ ಮಾಡಿರ್ತೀವಿ, ಪೂಜೆ ಮಾಡ್ತೀವಿ.
ಹಾಂ ಮನು. ಹಾಂ ಮನು.
ಆಮೇಲೆ ಹುಲ್ ಕಟ್ಟಿ ತೆಗೆದು ನಡಕ್ಕೆ ಹಾಕಿದಾಗ ತುಳ್ದೇ ತುಳಿತಾರೆ.
ಹಾಂ, ಅದನ್ನ ಹಂಗೆ ಉಳ್ಕೊಂಬಿಡುತ್ತೆ. ಖಂಡಿತ
ನಾನು ಇಷ್ಟು ಮಾಡಿ ಪೂಜೆ ಮಾಡಿ ನಂಗೆ ಇದೇ ಬಂತಲ್ಲಿ.
ಅಲ್ವಾ? ನಿಜ. ಎಷ್ಟೋ ನೋಡ್ತೀವಲ್ಲ, ಈ ಹುಲ್ ಕಟ್ಟಿರೋದನ್ನಾಗದಲ್ಲ ಹಂಗೆ ಉಳ್ಕೊಂಬಿಟ್ಟಿರ್ತದೆ.
ಹೌದು, ತೇಲ್ ಹಂಗೆ ತೇಲ್ ಬಂದಿರ್ತವೆ, ಅದನ್ನ ಹಂಗೆ ತುಳ್ಕೊಂಡು ಇವಾಗ ಇನ್ನೊಬ್ಬ ಗಣಪತಿ ಬಂದು ತುಳ್ದೆ ತುಳ್ಕೊಂಡೇ ಹೋಗೋದು, ದಾಟಂತ ಯಾರೂ ಹೋಗಲ್ಲ.
ನಿಜ. ಅದೇ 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 ಅದೇ.
ಅದನ್ನು ನಾವು ಫಸ್ಟ್ ನಾವು ಹುಲ್ ಕಟ್ತೀವಿ, ಎಲ್ಲ ನಾವು ಹುಲ್ ಸ್ಟಾಕ್ ಇಟ್ಟಿದ್ವಿ.
ಹಾಂ,
2 ವರ್ಷ ಸ್ಟಾಪ್ ಮಾಡಿ ಏನಕ್ಕೆ ನಮ್ಗೆ ನಮ್ಗೆ ಅದು ಬರಬಾರ್ದು, ನಮ್ಗೆ ಅದು ಇರೋದೇ ಪೂಜೆ ಮಾಡಿ ಬಿಡೋದಕ್ಕೆ.
ಇದು ಒಳ್ಳೆ ಕಾನ್ಸೆಪ್ಟ್ ಅಲ್ವಾ? ನಿಜ ನಿಜ ನಿಜ.
ಇದು ಪೂರ್ತಿ ಕರ್ಗೋಗುತ್ತೆ, ಏನಿರಲ್ಲ ಏನಿರಲ್ಲ, ಬರೀ ಪೀಠ ಮಾತ್ರ ತೇಲ್ಕೊಂಬರುತ್ತೆ.
ಅದೇ ಇದು ಬಿಟ್ಮೇಲೆ ಪೂರ್ತಿ ಕರ್ಗೋಗ್ಬಿಡುತ್ತೆ, ಏನೂ ಇರಲ್ಲ.
ನಾವೇನು ಮಾಡ್ತೀವಿ ಈಗ ಆ್ಯಂಗಲ್ಗಳು ಹಾಕಿರೋದ್ರೆ ಹಗ್ಗಗಳೇನು ಹಗ್ಗಗಳು ಕಟ್ಟಿರಪ್ಪ ಎಳ್ಕೊಂಡ್ಬಿಡ್ರಿ ವಾಪಸ್, ಇಲ್ವಾ ನಿಮ್ಮ ಕೈಲಾಗ ನನಗೆ ನಾವು ತೊಗೊಂಬರ್ತೀವಿ.
ಓಕೆ ಓಕೆ. ಹಾಂ ಮನು.
ಈವನ್ ಅದನ್ನು ನಾವೇ ಮಾಡ್ತೀವಿ.
ಓಕೆ ಓಕೆ. ಹಾಂ ಮನು.
ಈಗ ಅದೊಂದು ಗಣಪತಿ ಕಬ್ಬಿಣದ ಮಾಡ್ಬಿಟ್ಟು ಆ್ಯಂಗಲ್ ಮಾಡ್ಕೊಟ್ಟಿದ್ದೀವಿ, ಬಿಟ್ಟ ಮೇಲೆ ನಾವೇ ತಗೊಂಬಂದ್ಬಿಡ್ತೀವಿ.
ಹಾಂ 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 ಹಾಂ. ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ಅವ್ರು ಹೇಳ್ಬಿಡ್ತೀವಿ, ಬಿಟ್ಟಿದ ತಕ್ಷಣ ನಮ್ಗೆ ಹೇಳಪ್ಪ ನಾವು ತಗೊಂಬಂದ್ಬಿಡ್ತೀವಿ, ಬಿಡೋ ದಿವಸ ಡೇಟ್ ಕೊಡಿ ಅಂತ ಹೇಳಿ ಆ ಥರ ಆಲ್ಟ್ರ್ ಮಾಡ್ಕೊಂಡಿದ್ದೀವಿ.
ಹಾಂ ಮನು. ಹಾಂ, ಇಲ್ಲ ಇದು ಒಳ್ಳೆ ಕಾನ್ಸೆಪ್ಟು, ಅದನ್ನು ಯಾರು ನಾವು ಯೋಚನೆ ಮಾಡಿಲ್ಲ ನೋಡೋದು.
ಇವ ಹೋದ ವರ್ಷ ಆ ಥರ ಮಾಡಿದ್ದೀವಿ. ಹ್ಞೂ ಹ್ಞೂ ಯಾರು ಇಲ್ಲ ಇಲ್ಲ, ಅದನ್ನೇ ಪೂಜೆ ಮಾಡೋದೇ ಅವನನ್ನ.
ಯಾಕಂದ್ರೆ ಹುಲ್ ಕಟ್ಟಿರೋದು ಅಕ್ಕ ತೇಲ್ ಬಂದೇ ಬರುತ್ತದು.
ಹಾಂ ಹಾಂ ತೇಲ್ ಬಂದಾಗ ಇದಾಗೆ ಆಗ್ತದೆ. ಸೊ ಅದನ್ನು ಸ್ವಲ್ಪ ಸ್ಟಾಪ್ ಮಾಡ್ಕೊಂಡು 2 ವರ್ಷ ಸ್ಟಾಪ್ ಮಾಡಿದೀವಿ ಅದನ್ನು.
ನಿಜ ನಿಜ. ಹಾಂ, ಒಳ್ಳೆ ಒಳ್ಳೆ ಐಡಿಯಾ ಅದು, ಚೆನ್ನಾಗೈತೆ.
ಹಾಂ ಹಾಂ ಅಪ್ಡೇಟ್ ಮಾಡ್ಕೊತಾ ಇದೀವಿ ನಾವು ಒಂದೊಂದು.
ಹೌದು ನಿಜ, ಅಪ್ಡೇಟೇ ಒಂಥರ ಅದು. ಈ ಕಡೆ ಅಲ್ಲಿ ತೋರಿಸ್ಬಿಡ್ತೀನಿ.
ಹಾಂ ಹಾಂ ಹಾಂ
ಇಲ್ಲಿ ಇದೆಲ್ಲ ಎಲ್ಲೆಲ್ಲಿಗೆ ಮನು?
ಇದು ಆಲ್ಮೋಸ್ಟ್ ಇದು ಬೆಳಗುಂಬಕ್ಕೆ ಬುಕ್ ಮಾಡಿದ್ದಾರೆ ಈ ಗಣಪತಿ.
ಬೆಳಗುಂಬ. ಓಕೆ. ಹಾಂ ಮನು.
ಅದು ಶ್ರೀರಾಮ್ ನಗರ, ಅದು ವಿನೋಬ ನಗರ, ಇದು ಶ್ರೀರಾಮ್ ನಗರನೇ, ಇದು ಬನಶಂಕರಿ, ಇದು ಬನಶಂಕರಿ, ಇದು ವೆಂಕಟೇಶ್ವರನ.
ಹಾಂ ಹಾಂ. ಹಾಂ ಮನು. ಹಾಂ ಮನು. ಹಾಂ ಹಾಂ ಹಾಂ. ಹಾಂ ಮನು. ವೆಂಕಟೇಶ್ವರ, ಓಹೋ ವೆಂಕಟೇಶ್ವರ ಥರದ್ದು.
ಇದು ನಮ್ಮ ಪ್ರತಿ ವರ್ಷ ನಾವು ನಮ್ದೊಂದು ಗಜಸ್ಯ ಟೀಮ್ ಅಂತಿದೆ 24ನೇ ವರ್ಷ.
ಹಾಂ ಹಾಂ ಹಾಂ, ಗದಸೆ ಟೀಮ್ ಗೊತ್ತೇ, ತುಂಬ ಜ್ವರ ಮಾಡ್ತೀರಲ್ವ ಅಲ್ಲೂ?
ಹಾಂ ಹಾಂ ಅದು ಈ ಸತಿ ಅಲ್ಲಿ ಲಕ್ಷ್ಮೀ ದೇವಸ್ಥಾನ ಇದೆ, ವೆಂಕಟೇಶ್ವರ ಜಾಯ್ನ್ ಆಗಲಿ ಅಂತ ಹೇಳಿ ವೆಂಕಟೇಶ್ವರನ ಥೀಮ್ ಮಾಡಿದ್ವಿ.
ಓ ವೆಂಕಟೇಶ್ವರ ಥರ. ಹಾಂ ಹಾಂ,
ಈಗ ಹೇಳ್ತಾರೆ ನೋಡು, ನಮ್ದು ಈ ಥರ ಕ್ರ್ಯಾಕ್ಗಳು ಬಂದಿರ್ತವೆ, ಇದು ಫಿಲ್ ಮಾಡ್ತೀವಿ.
ಚೆನ್ನಾಗಿ. ಹಾಂ ಮನು. ಓಹೋ, ಅದನ್ನು ನೆಕ್ಸ್ಟ್ ಫಿಲ್ ಮಾಡ್ತೀರಾ? ಓಕೆ ಮನು.
ಈ ಬೇರೆಯವ್ರದ್ದು ಬಟ್ಟೆಗೆ ಇದಕ್ಕೆ ಬಟ್ಟೆ ಹಾಕಿದ್ರೆ ಅವರು ಕ್ರ್ಯಾಕ್ ಇಷ್ಟೊಂದು ಬರಲ್ಲ, ನಮ್ದು ಬಂದಿರುತ್ತೆ ಬಟ್ಟೆ ಏನಾದರೂ ನೋಡು ಫುಲ್ ಬಾಡಿ ಫುಲ್ ಫಿಟ್ ಆಗಿಬಿಟ್ಟಿರುತ್ತೆ, ಕ್ರ್ಯಾಕ್ ಮಾತ್ರ ಬಂದಿರುತ್ತೆ.
ಓಕೆ ಓಕೆ. ಹಾಂ ಅದೇನೆ. ಓ ಎಷ್ಟು ಹೈಟಾನೆ ಅದು ಆಮೇಲೆ ಫಿಲ್ ಮಾಡ್ಕೋತೀರಾ?
ಇವಾಗ ಏನು ಆಲ್ಮೋಸ್ಟು ಸೊಂಡ್ಲದಿಂದ ಹಿಡಿದು ನೋಡಿ ಎಲ್ಲ ಏನೇನು ಇದಾಗಲ್ಲ, ಶೇಕ್ ಮಾಡ್ಕೋಬೋದು.
ಅದೇ ಮನು ಅಲ್ವಾ? ಫುಲ್ಲು. ಹೌದು ನಿಜ.
ಫುಲ್ ಅದು ಏರ್ ಕ್ರ್ಯಾಕ್ ಬಂದ್ಬಿಟ್ಟಿರ್ತವೆ, ಸೇತ್ಕೊಂಡಿರಲ್ವಲ್ಲ, ನೆಕ್ಸ್ಟ್ ಫಿಲ್ ಮಾಡ್ತೀವಿ.
ಅದೇ ಅದೇ. ಹಾಂ ನಿಜ.
ಬೇರೆಯವ್ರು ಏನು ಮಾಡ್ತಾರೆ, ತೇಲ್ಬೇಕಲ್ಲ, ಅದು ಫಿನಿಶಿಂಗ್ ಕಾಣಬೇಕು, ಬಟ್ಟೆ ಹಾಕಿ ಮುಚ್ಬಿಟ್ಟು ನಾವು ಕೆಲಸ ಮಾಡಲ್ಲ ಇದರಲ್ಲಿ.
ಹಾಂ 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 ಹಾಂ. ವೆಂಕಟೇಶ್ವರ ಇದು.
ಇದು ವೆಂಕಟೇಶ್ವರನ ಅವತಾರ, ಇದು ಲಾಲ್ ಬಗಾಚಾರ ಅಂತ ಇದು.
ಹಾಂ ಮನು. ಇದು ಸೂಪರ್ ಆಯ್ತು,
ಅದಕ್ಕೆ ಫೇಸ್ ಸ್ವಲ್ಪ ಆಲ್ಮೋಸ್ಟ್ ನನ್ನ ಫೇಸ್ಗಳು ಯಾರಿಗೂ ಚೇಂಜ್ ಮಾಡೋಕ್ಕೆ, ನನ್ನ ಟ್ರೇಡ್ ಮಾಡೋ ಫೇಸ್ ನಂದೇ. ಬಟ್ ಈ ಲಾಲ್ ಬಗಾಚಾರ ಆದಾಗೆ ಅಲ್ಲಿಂದ ಫೀಲ್ ಕೊಡೋದಾಗ ಚೇಂಜ್ ಮಾಡಿದ್ದೀವಿ.
ಸಖತ್ತಾಯ್ತಲ್ವಾ? ಹಾಂ ಮನು. ಹಾಂ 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 ಹಾಂ
ಇದು ಇನ್ನು ನಿನ್ನೆ ಇನ್ನೂ ಕಂಪ್ಲೀಟ್, ಈಗ ಕಾಲ್ಗಳು ಫಿನಿಶಿಂಗ್ ಇರ್ತದೆ, ಇನ್ನು ನೈಟ್ ಆಗಿರೋದು ಕಂಪ್ಲೀಟ್ ಇದು.
ಹಾಂ ಮನು.
ಇದು 4 ದಿವಸಕ್ಕೆ ಎತ್ತಿರೋದು ಗಣಪತಿ. ಇದು 4 ದಿವಸಕ್ಕೆ, 4 ದಿವಸಕ್ಕೆ ಗಣಪತಿ ಎತ್ತಿದ್ದೀವಿ ಇದನ್ನು.
4 ದಿವಸಕ್ಕೆ? ಬಾ ಬಾ ಬಾ, ಸಖತ್ತಾಯ್ತು, ತುಂಬ ಚೆನ್ನಾಗಿ.
ಇದು ಫುಲ್ ಮ್ಯಾನ್ಯುವಲ್, ಇದು ಫುಲ್ ಮ್ಯಾನ್ಯುವಲ್, ಕಿರೀಟದಿಂದ ಎಲ್ಲ ಡಿಸೈನ್ವರೆಗೂ ಮ್ಯಾನ್ಯುವಲ್.
ಹಾಂ ಹೌದಾ? ಕಿರೀಟ ಮ್ಯಾನ್ಯುವಲ್ಲು. ಹಾಂ ಅದೇ ಡಿಸೈನು.
ಕಿರೀಟದ ಮ್ಯಾನ್ಯುವಲ್ ಫಿನಿಶಿಂಗ್ ವರ್ಕ್ ಇದೆ, ಪೆಂಡಿಂಗ್ ಇದೆ, ಅದು ಸ್ವಲ್ಪ ಮಣ್ಣು ಸೇತ್ಕಲ್ಲಿಂದ ಬಿಟ್ಟಿದ್ದೀವಿ ಅಷ್ಟೇ.
ಅದೇ ಅದೇ. ಹಾಂ ಮನು.
ಅದನ್ನು ಫಿನಿಶ್ ಇದೆ, ಫುಲ್ ಟೋಟಲ್ ಮ್ಯಾನ್ಯುವಲ್ ವರ್ಕ್ ಮಾಡಿರೋದು ಇದನ್ನ.
ತುಂಬ ಚೆನ್ನಾಗಿ ಸಖತ್ತಾಯ್ತು.
4 ದಿವಸ ಕರೆಕ್ಟಾಗಿ ಇಷ್ಟು ಎತ್ತಿದ್ದೀವಿ ಪೂರ್ತಿ ಪೂರ್ತಿ ಇದನ್ನು.
ಹಾಂ ಹಾಂ. ಎತ್ತಕ್ಕೆಲ್ಲ ವೆಯ್ಟು ತುಂಬ ಇರುತ್ತಾ, ಲೈಟ್ ಇರುತ್ತಾ ಮನು?
ನಾವು ಅದಕ್ಕೆ ಪೇಪರ್ ಸ್ಮ್ಯಾಶು ಈಗೆಲ್ಲ ಅಪ್ಡೇಟ್ ಆಗ್ತಿರೋದ್ರಿಂದ ಲೈಟ್ ವೇಟ್ ಬರಬೇಕು.
ಹಾಂ ಹಾಂ ಹಾಂ. ನಿಜ.
ಇವಾಗ ಇದೇ ಗಣಪತಿ ನಾವು ರೆಡಿ ಮಾಡಿದಾಗ, ಈ ಗಣಪತಿ ರೆಡಿ ಮಾಡಿದ್ವಿ ಈಗ ಇದನ್ನು 6 ದಿನ ಎತ್ಕೊಂಡು ಹೋಗ್ತಾರೆ.
ಓಕೆ. ಬಂದ್ಬಿಡುತ್ತೆ. ಹಾಂ ಹಾಂ. ಓಕೆ.
ಏನಕ್ಕೆ ರೀಸನ್, ಒಳಗಡೆ ಪೇಪರ್ ಸ್ಮ್ಯಾಶ್ ಯೂಸ್ ಮಾಡ್ತೀವಿ.
ಹಾಂ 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 ಹಾಂ.
ಪೇಪರ್ ಸ್ಮ್ಯಾಶು, ಗೋಂದು ಏನು ಇರ್ತದೆ ಎಲ್ಲ ನ್ಯಾಚುರಲೇ.
ಹಾಂ ಮನು.
ಇವನ್ ಅದು ಹಾಂ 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 ಅದನ್ನೇನು ಮಾಡಿದ್ವಿ, ಈ ಅಪ್ಡೇಟ್ ಮಾಡಿದ್ದೀವಿ.
ಹಾಂ ಅಲ್ಲ, ಗಣಪತಿನೂ ತುಂಬ ಅಟ್ರಾಕ್ಟ್ ಆಗೈತೆ, ಸಖತ್ತಾಗೈತೆ ಮಾತ್ರ ಅಲ್ವಾ? ಸೂಪರ್ ಆಯ್ತು. ಹಾಂ,
ಯಾಕಂದರೆ ಮೊದಲೆಲ್ಲ ಹತ್ತಿ ಹಾಕೊತಿದ್ವಿ, ಫುಲ್ ವೆಯ್ಟ್ಲೆಸ್ ಬರುತ್ತೆ.
ಅದು ಸ್ವಲ್ಪ ವೆಯ್ಟ್ಲೆಸ್ ಬರುತ್ತೆ ಅವಾಗ.
ಈಗ ನೀವೆಲ್ಲ ನೋಡಿದ್ರಲ್ಲ ಗಣಪತಿಗಳು, ಅವೆಲ್ಲ ಹೇಗೆ ಅಂದರೆ ಮಿನಿಮಮ್ 3 ಜನ ಲಿಫ್ಟ್ ಮಾಡಿದ್ದೀವಿ ಅದನ್ನು.
ಓಕೆ ಓಕೆ. ಹಾಂ ಹಾಂ ಹಾಂ, ಹೌದಾ? ಹಾಂ
ಫುಲ್ ಡ್ರೈ ಆಗಿ ಬರ್ತದೆ ಆರಾಮ್ಸೆ 3 ಜನ.
ಹಾಂ ಮನು.
ಆಮೇಲೆಲ್ಲ ಈಗ ಫಿನಿಶಿಂಗ್ ಚೆನ್ನಾಗಿ ಕೇಳ್ತಾರೆ ಈಗೆಲ್ಲ.
ಅದೇ ಅದೇ.
ಆಲ್ಮೋಸ್ಟ್ ಎಲ್ಲ ಬಾಂಬೆ ಫೀಲ್ ಬಾಂಬೆ ಫೀಲ್ ಅಂತಾರೆ.
ನಿಜ ಅಲ್ವಾ?
ಆಲ್ಮೋಸ್ಟ್ ಹಾಂ, ಅದೇ ಕೊಟ್ಟಿದ್ದೀವಿ.
ಇದೆಲ್ಲ ಸ್ವಲ್ಪ ಅದೇ ಥರ ಫಿನಿಶಿಂಗ್ ಬರುತ್ತಾ? ಹಾಂ ಹಾಂ ಮನು.
ಅದನ್ನೇನು ಮಾಡಿದ್ದೀವಿ, ನಮ್ದೇನು ನನ್ನ ಸ್ಟೈಲ್ ಅಂತ ಇರುತ್ತಲ್ಲ ಓನು, ಅದನ್ನು ಬಿಡಬಾರ್ದು. ಸೊ ಇನ್ಫ್ಲೂಯೆನ್ಸ್ ಎಲ್ಲ ಬಾಂಬೆ ಹತ್ಕೊಂಡು ಆ್ಯಕ್ಷನ್ಸ್ಗಳು ಸ್ಟೈಲ್ ಎಲ್ಲ ಬಾಂಬೆದೇನೆ.
ಅದೇ ಅದೇ. ಹಾಂ ಹಾಂ
ಬಟ್ ಆ ಕೈಗಳು, ಹೊಟ್ಟೆ, ಫೇಸ್ ಮಾತ್ರ ನಂದು.
ಹಾಂ ಮನು. ಹಾಂ ಮನು.
ಸೊ ಮೂತ್ ಮುಖ ಎಲ್ಲ, ಕಿವಿಗಳು ಸ್ವಲ್ಪ ಅದೇ ಥರ ಫೀಲ್ ಕೊಟ್ಟಿದ್ದೀನಿ.
ಹಾಂ ಮನು.
ಇನ್ನು ಮಿಕ್ಕಿದ ಕೈಗಳೆಲ್ಲ ನೋಡ್ಬೋದು, ಅವೆಲ್ಲ ಬಾಂಬೆ ಅವ್ರದ್ದೆಲ್ಲ ದಪ್ಪ ದಪ್ಪ ಬೆಳೆಗಳು ಬರ್ತವೆ, ಈ ಥರ ಸಣ್ಣ ಬೆರಳು ಬರ್ತವೆ.
ಓಕೆ, ಚೆನ್ನಾಗಿ. ಹಾಂ ಹಾಂ ನಿಜ
ಅವೆಲ್ಲ ರಿಯಾಲಿಟಿ ತೋರಿಸಿರ್ತೀವಿ ಅಷ್ಟೇ.
ನಿಜ. ಒಳ್ಳೆ ಒಂಥರ ಒಳ್ಳೆ ಫಿನಿಶಿಂಗ್ ಆಯ್ತು ಅದು, ತುಂಬ ಚೆನ್ನಾಗೈತೆ.
ಹಾಂ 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 ಇದು ಕಲರಿಂಗ್ ಆದ್ಮೇಲೆ ಇನ್ನೂ ಬರುತ್ತೆ ಅದು ಈ ಕ್ರ್ಯಾಕ್.
ಒಳ್ಳೆ ರಿಯಲ್ ಇದ್ದಂಗೆ ಐತೆ ಹ್ಯಾಂಡ್ಗಳೆಲ್ಲ, ಬೆರಳುಗಳು ಎಲ್ಲ.
ಹಾಂ ಹಾಂ ಈಗ ಅದು ಈಗ ಅದೇ ನೋಡ್ತಿದೆಯಲ್ಲ, ಅದು ಈಗೆಲ್ಲ ಕ್ರ್ಯಾಕ್ ಬಂದಿಲ್ಲ, ಫಿಲ್ ಮಾಡಿರೋದು.
ಹಾಂ ಮನು. ಹಾಂ ಹಾಂ ಓ ಮನು.
ಆ ಕೈಗಳು ಜಾಯಿಂಟ್ ಹತ್ರ ನೋಡ್ಬೋದು, ಈ ಜಾಯಿಂಟ್ಸ್ಗಳು ಅಷ್ಟು ಫಿನಿಶ್ ಆಗುತ್ತೆ ಅದು.
ಓಕೆ ಮನು. ಹಾಂ ಹಾಂ ಚೆನ್ನಾಗಿ.
ಔಟ್ಪುಟ್ ಇನ್ನೂ ಬರ್ತದೆ, ಇನ್ನೂ ಉಜ್ಜಿಲ್ಲ, ಉಜ್ಜಿರು ಇನ್ನೂ ಫಿನಿಶಿಂಗ್ ಬಂದ್ಬಿಡ್ತಾವು.
ಹಾಂ ಮನು, ಚೆನ್ನಾಗೈತೆ, ಸೂಪರ್ ಆಯ್ತು.
ಹಾಂ,
ಮತ್ತು ಮನು, ಬೇರೆ ಇವೆಂಟ್ಸ್ ಎಲ್ಲ ಏನೇನು ಮಾಡ್ತೀರಿ ನೀವು?
ನಂದು ಈ ಟೈಮಲ್ಲಿ
ಈಗ ಗಣಪತಿ ಟೈಮಲ್ಲಿ ಓಕೆ, ಬೇರೆ ಟೈಮಲ್ಲಿ?
ಆರ್ಟ್ ರಿಲೇಟೆಡ್ ಎನಿ ವರ್ಕ್ ಬಂದರು ನಾವು ಅದು ವರ್ಕ್ ಮಾಡ್ಕೊಡ್ತೀವಿ.
ಹಾಂ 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 ಓಕೆ.
ಹೆಂಗೆ ಟ್ಯಾಬ್ಲೋ ವರ್ಕ್ಗಳು ಬರುತ್ತೆ. ಲಾಸ್ಟ್ ಟೈಮೆಲ್ಲ ಹಾಂ ಹಾಂ ತುಮಕೂರ್ದು ಮೊನ್ನೆ ಅಂಬೇಡ್ಕರ್ ಜಯಂತಿಗೆಲ್ಲ ಟ್ಯಾಬ್ಲೋಗಳು ಬಂದವು.
ಓಹೋ, ಟ್ಯಾಬ್ಲೋ ಈ ಮೈಸೂರೆಲ್ಲ ಹೋಗ್ತಾರ ಆ ಥರ ಟ್ಯಾಬ್ಲೋ.
ಅದು ಲಾಸ್ಟ್ ಇಯರ್ ಟ್ಯಾಬ್ಲೋಗಳು ಅಂಬೇಡ್ಕರ್ದು ಅವೆಲ್ಲ ಅಲ್ಲೇ ಟ್ಯಾಬ್ಲೋ ವರ್ಕ್ ಎಲ್ಲ ಅಲ್ಲೇ.
ಓಕೆ ಓಕೆ. ಹಾಂ ಹಾಂ. ಓ, ಮೇಲೆ ಐತಲ್ಲ ಎಲ್ಲ.
ಹಾಂ, ಅವೆಲ್ಲ ಟ್ಯಾಬ್ಲೋ ವರ್ಕ್ಗಳು, ಸೆಟ್ ವರ್ಕ್ಗಳು.
ಹಾಂ ಹಾಂ ಹಾಂ. ಓಹೋ, ಹಾಂ ಮನು.
ವೀರಶೈವ ಬ್ಯಾಂಕ್ ಹತ್ರ PGM ಹತ್ರ ವರ್ಕ್ ಮಾಡಿದ್ದೀವಿ.
ಹಾಂ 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 ಮನು.
ಅಲ್ಲೆಲ್ಲ ಮಾಮೂಲಿ POP ಸೆಟ್ಸ್ಗಳು, ಶಿವರಾತ್ರಿಗೆಲ್ಲ POP ಸೆಟ್ಗಳು ಹಾಕೋದು, ಆ ವರ್ಕ್ ಅದೆಲ್ಲ ಆದಮೇಲೆ ಇನ್ ಕೇಸ್ ಫ್ರೀ ಇದ್ದದ್ದು ಯಾರನ್ನ ಡಿಫ್ರೆಂಟ್ ಟ್ರೆಂಡಿಯಾಗಿ ವರ್ಕ್ಗಳು ಬೇಕು, ಆರ್ಟ್ ರಿಲೇಟೆಡ್ ವರ್ಕ್ ಬೇಕು, ಡೆಕೋರೇಷನ್ಸ್ಗಳು ಬರ್ತದೆ.
ಹಾಂ ಮನು. ಹಾಂ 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 ಮನು.
ಅದನ್ನು ಈಗ ಮೊದಲು ಆಲ್ಮೋಸ್ಟ್ ಒಂದು 10 ವರ್ಷ ಮಾಡ್ಕೊಂಬಂದಿದ್ವಿ.
ಹಾಂ ಮನು.
ಅದು ಹೆಂಗೆ ಬೇಕು ಬೇಕಾದ್ರೆ ಮಾತ್ರ ವರ್ಕ್ ಮಾಡ್ಕೊಂಡು ಈಗ ಸ್ವಲ್ಪ ಇದೇ ಯಾವ ಈವೆಂಟ್ ಅಂತ ಒಂದು ಟ್ರೆಂಡ್ ಆಗಿರೋದ್ರಿಂದ ನಾವು ಹಳೊಬ್ರನ್ನ ಡೆಕೋರೇಟ್ ಫೀಲ್ಡಲ್ಲಿ ಇರೋದ್ರಿಂದ ಅದನ್ನೇನು ಮಾಡಿ ಸ್ವಲ್ಪ ಅಪ್ಡೇಟ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಗೊತ್ತಾಯ್ತು ಗೊತ್ತಾಯ್ತು. ಅದೇನೆ.
ಬಟ್ ಕ್ರಿಯೇಟಿವ್ ಆಗಿ ಕೇಳೋರು ವರ್ಕ್ ಮಾಡ್ಕೊಡ್ತೀವಿ.
ಹಾಂ ಹಾಂ ಹಾಂ. ಅದೇ ಕ್ರಿಯೇಟಿವ್ ಕೆಲವರು ಇಷ್ಟಪಡ್ತಾರೆ ತುಂಬ.
ಹೌದು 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 ಹೌದು. ಹಾಂ
ಈ ದೊಡ್ಡ ದೊಡ್ಡ ಸ್ಟೇಜ್ಗಳು ಅದೆಲ್ಲ ಇರ್ತಲ್ಲ, ಅದೆಲ್ಲ ಮಾಡ್ತೀರಲ್ವ?
ಹಾಂ ಅವೆಲ್ಲ ಸೆಟ್ ವರ್ಕ್ಗಳು ಮಾಡಿ, ಸೆಟ್ ವರ್ಕ್ಗಳು, ಸ್ಟೇಜ್ ವರ್ಕ್ಗಳು ಅದು ಸುಮಾರು ಮಾಡಿದ್ದೀವಿ, ಈಗಲೂ ಮಾಡ್ತಾನೂ ಇದ್ದೀವಿ ಅದನ್ನು.
ಹಾಂ ಮನು. ಹಾಂ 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 ಗಣಪತಿ.
ಗಣಪತಿ ಆದ್ಮೇಲೆ ಅದೊಂದು ಅದು ಆದರೆ ಸೀಸನ್ ವೈಸ್ ವರ್ಕ್ ನಮ್ದು ಹಿಂಗೆ ಅಂತ ಏನಿಲ್ಲ.
ಅದೇ ಅದೇ.
ಒಟ್ಟಲ್ಲಿ ಏನು ವರ್ಕ್ ಮಾಡ್ತಿರ್ಬೇಕು, ಬಟ್ ಡಿಫ್ರೆಂಟಾಗಿ ಕೇಳೋರು ವರ್ಕ್ ಕೊಡ್ತಾ ಇರಬೇಕು.
ಓಕೆ ಓಕೆ. ಹಾಂ ಹಾಂ.
ಈಗ ಅಯ್ಯಪ್ಪ ಸ್ವಾಮಿ ಸೀಸನ್ ಬರುತ್ತೆ,
ಮತ್ತೊಂದು ಇನ್ನೇನು ವಿಶೇಷ ಅಂದರೆ, ನಮ್ಮನ್ನು ವರ್ಷ ವರ್ಷ ನಮ್ಮ ಗೂಳೂರು ಗಣಪತಿಗೆ ಅವನ ಅಳಿಲು ಸೇವೆ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ನಮ್ಮ ಗೂಳೂರು ಗಣಪತಿಗೆ ಬಂದು ಅವನ ಅಳಿಲು ಸೇವೆ ಮಾಡೇ ಹೋಗ್ತಾನೆ. ಅದು ವರ್ಷ ವರ್ಷನೂ ಸಹ ಮಾಡ್ತಾನೆ. ಅದೊಂದು ಖುಷಿ ನಮಗೆ. ನಾವು ಫೋನ್ ಮಾಡೋರು ಸಾಕು, ಬಂದು ಒಂದು ನಿಮಿಷ ಬಂದೆ ಅಂತೇಳಿ ನಾವು ಏನೇ ವರ್ಕ್ ಕೇಳಿದ್ರು ಮಾಡ್ಕೊಡ್ತಾನೆ. ಅದೊಂದು ಖುಷಿ ಮನೋದು.
ಗಣಪತಿ ಸೇವೆ ಅಲ್ಲ ಅವ್ರ ಬಾಸ್. ಅದಕ್ಕೆ ನಾವು ಹೇಳ್ತೀವಿ ಅವ್ರನ್ನ ಗಣಪತಿ ಬಾಸ್ ಅಂದ್ಬಿಡ್ತೀವಿ.
ಅದೇ ನಿಜ.
ಅವ್ರು ಎಷ್ಟೊತ್ತಿನಲ್ಲಿ ಎಷ್ಟೋ ಜನ ಹೇಳ್ತಾರೆ, ಅಣ್ಣ ನಮ್ಮ ಗಣಪತಿ ಸೂಪರ್, ನಮ್ಮ ಗಣಪತಿ ಚೆನ್ನಾಗಿ ಬರಬೇಕು ಅಂತ.
ಹಾಂ ಹಾಂ
ನಾನಿವಾಗ ನನ್ನ ಗಣಪತಿ ಮಾಡ್ಕೋಬೇಕಾದ್ರೂ ಐಡಿಯಾ ಹುಡುಕಿರಲ್ಲ, ಮಾಡಿರಲ್ಲ.
ಅದೇನೆ ನಿಜ. ಅದು ಮಾಡ್ತಾ ಮಾಡ್ತಾ ಅದರಲ್ಲೇ ಬಂದ್ಬಿಡುತ್ತೆ.
ಅದು ಮುಂದೆ ಹಾಂ ಹಾಂ ಅದು ಕುಂತ್ಕೊಂತೀನಿ.
ನಿಜ,
ಈ ಸತಿ ಅಟ್ಲೀಸ್ಟ್ ಈ ಥರ ಹೆಂಗೆ ಬರ್ಬೇಕು ಗೊತ್ತಿರಲ್ಲ.
ಖಂಡಿತ.
ಈಗ ಈ ಒಂದು ಇಮೇಜ್ ಇಟ್ಕೊಂಡಿರ್ತೀನಿ, ಅದು ನೋಡ್ತೀನಿ, ಇಲ್ಲ ಅದು ಬೇಡ ನಂಗೆ ಅದು.
ಹಾಂ ಮನು.
ಯಾಕಂದರೆ ಬೇರೆಯವ್ರು ರೀಕಾಪಿ ವರ್ಕ್ ನಾನು ನಮ್ಮವ್ರಿಗೆ ಹೇಳ್ತೀನಿ, ಸುಮ್ಮನೆ ಆರ್ಡರ್ ಕೊಡೋಕೆ ಬಂದಾಗ ಹೇಳ್ತೀನಿ, ರೀಕಾಪಿ ವರ್ಕ್ ನಾನು ಮಾಡಲ್ಲ, ನನ್ನ ಸ್ಟೈಲ್ ನಾನು ಚೇಂಜಸ್ ಮಾಡ್ಕೊಡ್ತೀನಿ.
ಹಾಂ ಹಾಂ ಗೊತ್ತಾಯ್ತು. ಹಾಂ ಹಾಂ. ಅದೇ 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 ನಿಜ.
ಈಗ ಆಲ್ಮೋಸ್ಟ್ ಇರೋವೆಲ್ಲ ಸ್ವಲ್ಪ ಒನ್ ಒನ್ ವರ್ಕ್ ಕ್ರಿಯೇಟಿವ್.
ಚೆನ್ನಾಗಿ. ಪೈಂಟಿಂಗ್ ಎಲ್ಲ ಯಾವಾಗ ಆಗುತ್ತೆ ಮನು ಮತ್ತೆ?
ಈಗೆಲ್ಲ ಪೇಂಟಿಂಗ್ ಎಲ್ಲ ಈ ಸತಿ 18ನೇ ತಾರೀಕು 19 ತಾರೀಕು ಸ್ಟಾರ್ಟ್ ಮಾಡ್ಕೊತೀವಿ.
ಅವಾಗ ಬಂದರೆ ಪೇಂಟಿಂಗ್ ನೋಡ್ಬೋದು.
ಹಾಂ, ಪೇಂಟಿಂಗ್ ನೋಡ್ಬೋದು. ಯಾಕಂದ್ರೆ ಲಾಸ್ಟ್ ಎಲ್ಲ ಫಸ್ಟ್ ಎಲ್ಲ ಏನು ಮಾಡ್ತಿದ್ವಿ, ಲಾಸ್ಟ್ ಲಾಸ್ಟ್ ಇಟ್ಕೊಂಡಿದ್ವಿ, 3 ಡೇಸ್ ಇರ್ಬೇಕು ಸ್ಟಾರ್ಟ್ ಮಾಡ್ತಿದ್ವಿ.
ಓಕೆ ಮನು. ಹಾಂ ಮನು.
ನಮಗೂ ಸ್ವಲ್ಪ ರಿಸ್ಕ್ ಆಗೋದು. ಆಮೇಲೆ ಇದೆಲ್ಲ ಕುಂದನ್ ವರ್ಕ್ ಸುಮಾರು ಇದ್ದಾವೆ.
ಓಹೋ, ಕುಂದನ್ ವರ್ಕು ಮಾಡೋಕಿದಕ್ಕೆಲ್ಲ ಆವಾಗಲೇ ಔಟ್ಲುಕ್ ಸ್ವಲ್ಪ ಚೆನ್ನಾಗಿ ಬರುತ್ತಲ್ವಾ?
ಹಾಂ ಹಾಂ ಹಾಂ, ಹೌದು ಹೌದು. ಅದಕ್ಕೆ ಈ ಸತಿ ಏನು ಮಾಡಿದ್ವಿ, ಹೌದು, ಅದು ಟೈಮ್ ಹಿಡಿಯುತ್ತೆ.
ಅದೇ ಟೈಮ್ ಹಿಡಿಯುತ್ತೆ ನಾವು.
ವರ್ಷ ವರ್ಷ ಪೇಂಟ್ ಮಾಡ್ತಿದ್ವಿ, ಇನ್ನೇನು ನಾಳೆ ಬೆಳಗ್ಗೆ ಡೆಲಿವರಿ ಕೊಡಬೇಕಾ, ಸ್ಟೆಪ್ ಬೈ ಸ್ಟೆಪ್ ಒಬ್ಬೊಬ್ಬರು ಡೆಲಿವರಿ ಟೈಮ್ ತಿಳ್ಕೊಂಡಿದ್ದೆ, ಪೇಂಟ್ ಮಾಡಿ ಪೇಂಟ್ ಮಾಡಿ ಕಳಿಸಿದ್ದೆ.
ಹಾಂ, ಅದೇನಾ ಗೊತ್ತಾಯ್ತು.
ಈ ವರ್ಷ ಸ್ವಲ್ಪ ಬೇಗನೆ ಈಗ 2 ಬ್ಯಾಚ್ ಮಾಡಿಬಿಟ್ಟಿದ್ದೀವಿ.
ಹಾಂ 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 ಮನು.
15ನೇ ತಾರೀಕು ತಪ್ಪ 18ಕ್ಕೆ ಒಂದು ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಪೇಂಟ್ ಡ್ರೈ ಆಗಿರೋದು ಒಂದು ಬ್ಯಾಚ್ ಫಿನಿಶಿಂಗ್ ಮಾಡ್ಕೊಂಡು ಡ್ರೈ ಮಾಡಿಕೊಂಡು ಕುಂದನ್ ವರ್ಕ್ ಮೇಲೆ ಫಸ್ಟ್ ಮುಗಿಸ್ಬಿಡ್ತೀವಿ.
ಹಾಂ ಮನು. ಓಕೆ ಓಕೆ, ಸರಿ ಮನು.
ಹಂಗೆ ವರ್ಕ್ ಮಾಡ್ತಾಯಿದ್ದೀವಿ.
ಓಕೆ ಮನು.
ಹಾಂ ಹಾಂ, ಇನ್ನೂ ನಿಮ್ಗೆ ಆಲ್ಮೋಸ್ಟ್ ಅವತ್ತು ಬಂದರೆ ಇನ್ನೂ ಇದು ಮೈನ್ ಮೈನ್ ಇದು ಭಗತ್ ಸೇನೆ ಅವ್ರದ್ದು ಇದೆ.
ಹಾಂ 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 ಹಾಂ
BKCC almost ಅವರು ಸ್ಟಾರ್ಟ್ ಆದಾಗ ನಾನೇ ವರ್ಕ್ ಮಾಡ್ಕೊಟ್ಟೋದು ಭಗತ್ ಸೇನೆ ಅವ್ರದ್ದು.
ಓಕೆ. ಹಾಂ ಹಾಂ ಹಾಂ
ಈಗ ಅವ್ರದ್ದು ಫುಲ್ ಕುಂದನ್ ವರ್ಕ್ ಇದೆ.
ಹಾಂ ಮನು.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವರ್ಕ್ಸ್ಗಳೆಲ್ಲ ಈ ಸತಿ.
ಅದೇ ಗೊತ್ತಾಯಿತು, ಇನ್ನೂ ಕಣ್ಣು ತುಂಬಂಗಿರುತ್ತೆ.
ಪೇಂಟಿಂಗ್ ಟೈಮಿಗೆ ಬಂದರೆ ನಿಮ್ಗೆ ಇನ್ನೂ ಅಪ್ಡೇಟೆಡ್. ಓ ಓ ಇನ್ನು ಈ ಫೀಲ್ಡ್ಗಳಿಗೂ ನಾವು ಕಲರ್ ಸ್ಕೀಮ್ಗಳೆಲ್ಲ ಅಷ್ಟೇ, ಜಾಸ್ತಿ ಓವರ್ ಕಲರ್ ಸ್ಕೀಮ್ ಕೊಡಲ್ಲ, ಎಷ್ಟು ಬೇಕೋ ಮೈಲ್ಡ್ ಅಷ್ಟೇ, ಆ ಥರ ಔಟ್ಪುಟ್ ಕೊಡ್ತೀವಿ.
ಓಕೆ ಓಕೆ ಹಾಂ ಮನು. ಓಕೆ ಮನು,
ಕಲರ್ ಟೈಮಾಗಿ ಬಂದ್ಬಿಟ್ರೆ ನೀವು ಇದ್ದಿದ್ದನ್ನು ಖುಷಿ ಆಗ್ಬೋದು.
ಇನ್ನೂ ಚೆನ್ನಾಗಿರುತ್ತೆ ಮನು.
ಹಾಂ
ಸರಿ ಮನು, ಓಕೆ, ಧನ್ಯವಾದ ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ.
ಹ್ಞೂ ಮಗ, ಆಯ್ತು ಮಗ.
ಇನ್ನೊಂದೇನು ಖುಷಿ ಅಂದರೆ, ನಾನು ಮನು ಒಂಥರ ಚಡ್ಡಿ ದೋಸ್ತು. ಸೆಂಟ್ ಮೇರಿ ಸ್ಕೂಲಿಂದನೂ ನಾನು ಇವನು ಒಂದೇ ಬೆಂಚಲ್ಲಿ ಕೂತ್ಕೊಂತಿದ್ವಿ.
ಸೆಂಟ್ ಮೇರಿ 5ನೇ ಕ್ಲಾಸಿಂದ.
ಅವನು ಅವಾಗ್ಲಿಂದನೂ ಅಷ್ಟೇ ಒಂಥರ ಕ್ರಿಯೇಟಿವ್ ಮೈಂಡು. ಅವಾಗ್ಲಿಂದನೂ ಏನಾರ ಮಾಡ್ತಾನೆ, ಒಂದು ಡ್ರಾಯಿಂಗ್ ಬಿಡಿಸೋದಾಗಲಿ ಇನ್ನೊಂದಾಗಲಿ ಎಲ್ಲ ತುಂಬ ಚೆನ್ನಾಗಿ ಮಾಡೋನು. ಅವಾಗ್ಲಿಂದನೂ ಮನು ಒಂಥರ ಕಲಾವಿದನೇ. ಸ್ಟಿಕ್ಕರ್ ಕಟಿಂಗಲ್ಲಿ ಎತ್ತಿದ ಕೈ ಅವಾಗ ಮನು ಒಂದು ಸ್ಟಿಕ್ಕರ್ ಬೇಕು ಅಂದರೆ ಟಕ್ ಅಂತ ಕಟ್ ಮಾಡ್ಕೊಡ್ತಾನೆ ರೇಡಿಯಮಲ್ಲಿ. ಅದೊಂದು ಖುಷಿ ನಮಗೆ. ಸರಿ ಮನು, ಓಕೆ, thank you.
ಓ ಮಗ, ಓ ಮಗ.
ವರ್ಕಲ್ಲಿ ಇದ್ದೇ ಇರ್ತಾರೆ. ಅಭಿ ಮನು ಇಬ್ಬರು ನಾವು ಒಟ್ಟಿಗೆ ನೋಡ್ಬೋದು. ಬೆಳಗ್ಗೆ ರಾತ್ರಿ ಅಲ್ಲೆಲ್ಲ ತುಂಬ ಶ್ರಮಪಟ್ಟು ಮಾಡ್ತಾ ಇರ್ತಾರೆ ಇಲ್ಲಿ ಬಂದಾಗೆಲ್ಲ ನೋಡಿದಾಗ. ನಿಮ್ಮ ಸ್ಟುಡಿಯೋ ಬರೋಕಂದ್ರೆ ಅಡ್ರೆಸ್ ಏನು ಮನು?
MG road, Jain temple, Jain temple ಹಿಂಭಾಗನೇ ನಮ್ಮದು ವರ್ಕ್ಶಾಪ್ ಇದೆ.
ಹಾಂ, ಓಕೆ ಓಕೆ.
ಇದು ಸ್ಟುಡಿಯೋ ಇದೆ, ಮುಂದೆ ಆಫೀಸ್ ಇದೆ, ಈ ಸ್ಟುಡಿಯೋ ನಂದೇನು MG road Jain ಟೆಂಪಲ್ ಹಿಂಭಾಗನೇ.
ಹಾಂ ಮನು, ಇಲ್ಲಿ ಜೈನ್ ಟೆಂಪಲ್ ಹಿಂಭಾಗ ಬಂದು ಕೇಳೋರು. ಹಾಂ ಮನು. ಹಾಂ ಹಾಂ, ಓಕೆ ಮನು.
ಹೋಟ್ಲು ಲ್ಯಾಂಡ್ ಮಾರ್ಕ್ ಬಂದು ದ್ವಾರಕಾ ಹೋಟೆಲು, ಅಲ್ಲಿಂದ ಮಾಮೂಲಿ ಮಹಾದೇವ ಸ್ಟೋರು, ಅಲ್ಲಿ ಜೈನ್ ಟೆಂಪಲ್ ಹಿಂಭಾಗನೇ ನಮ್ಮದು. ಪಾಂಡು ಪಾನಿಪುರಿನೂ ಗೊತ್ತಾಗ್ಬಿಡುತ್ತೆ.
ಹಾಂ, ಪಾಂಡು ಪಾನಿಪುರಿ ಪಕ್ಕದ ರೋಡೆ, ಅಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ.
ಪಾಂಡು ಪಾನಿಪುರಿ ಕನ್ಸಿಡರೆನ್ಸಿ ಮೇಲೆ ಗೊತ್ತಾಗ್ಬಿಡುತ್ತೆ ಆರಾಮ್ಸೆ ಅಲ್ಲಿ.
Okay okay Manu, okay.
Easy land mark ಅದು.
ಹಾಂ ಮನು.
ಹಾಂ, ಅದು ನೀರು ಪಂಪ್ ಹೊಡಿತೀವಲ್ಲ, ನೀರು ನಿಲ್ತಾ ಇಲ್ಲ ಅದು.